ಈಗೂ ಉಂಟೆ ಅಂತ ಮನೆ ಜನ ಬಾಗಲಕೋಟೆ ಜಿಲ್ಲಾ ಇಲ್ಕಲ್ ತಾಲೂಕು ಕರಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಶುದ್ಧ ನೀರಿನ ಘಟಕವನ್ನು ಮೊದಲಿನ ಪ್ರೇಡಿನಲ್ಲಿ ವಿದ್ಯಾನಂದ ಕಾಶ್ಯಪ್ನವರು ಉದ್ಘಾಟನೆ ಮಾಡಿ ಆರಂಭಗೊಳಿಸಿದ್ರು ಅದು ಕೆಲವು ದಿನಗಳ ನಂತರ ಬಂದಾಗಿ ಮುಂದೆ ಏನಪ್ಪಾ ಅಂದ್ರೆ ಅವರು ಈಗ ಆರ್ಸಿ ಬಂದು ಎರಡು ವರ್ಷ ಆದರೂ ಇದ್ರ ಕಡೆ ನಮ್ಮ ಶಾಸಕರಾದಂಥ ವಿಜಯನಂದ ಕಾಶಪ್ ಸರ್ ಇದ್ರ ಕಡೆ ಗಮನ ಹರಿಸಿಲ್ಲ ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ಹೇಳಿವಿ ಮೆಂಬರ್ಗಳಿಗೆ ಹೇಳಿವಿ ಸಾರ್ವಜನಿಕವಾಗಿ ಎಲ್ಲರೂ ಪಿಡಿಒ ಎ ಸುಮ್ಮನೆ ಪಿಡಿಒಗಳು ಚೇಂಜ್ ಆದರೂ ಕೂಡ ಅವರಿಗೂ ಕೂಡ ಹೇಳಿವಿ ಆದರೆ ಏನಪ್ಪ ಅಂತಂದ್ರೆ ಇಲ್ಲಿ ಸಮಸ್ಯೆ ಏನಾಗಿತ್ತು ಅಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೂ ಹಾಗೂ ಅಧಿಕಾರಿಗಳಿಗೂ ಒಳ್ಳೆ ರೀತಿ ಒಡನಾಟ ಸಂಬಂಧ ಐತೋ ಎಲ್ಲ ಗೊತ್ತಿಲ್ಲ ಏನಪ್ಪ ಅಂದ್ರೆ ಈಗ ಯಾವ ಮೆಂಬರ್ಗೆ ಹೇಳಿದ್ರು ಈ ಕಡೆ ಮುಕ್ಳಿ ತಿರುಗಿ ಹೋಗ್ತಾರೆ ಹೊರತು ಊರಾಗ ಒಂದು ಬೋರ್ ಕೆಟ್ಟೈತಿ ಅದನ್ನ ಬೋರ್ನ್ ಸರಿಯಾದ ರೀತಿಯಿಂದ ರಿಪೇರಿ ಮಾಡೋಕ್ಕಾಗವತ್ತು ಇವ್ರಿಗೆ ಏನಪ್ಪ ಅಂದ್ರೆ ಇವ್ರಿಗೆ ಲಾಭ ಇರತಕ್ಕಂಥ ರೋಡಿ ಮಣ್ಣು ಹಾಕಿ ಒನ್ ಟ್ರಿಪ್ ಮಣ್ಣು ಹಾಕಿ ಹತ್ತು ಸಾವಿರ ಬಿಲ್ ಕಿತ್ತು ಅಂತ ಕೆಲಸ ಮಾಡ್ತಾರೆ ಹೊರ್ತು ಇಂಥ ವ್ಯಾವಹಾರ ಈಗ ಸಾರ್ವಜನಿಕವಾಗಿ ನಮಗೆ ಮೂಲವಾಗಿ ಬೇಕಾದಂಥ ಏನಪ್ಪ ಅಂದ್ರೆ ಊರಿಗೆ ನೀರು ನೀರು ಕರೆಂಟು ರಸ್ತೆ ಇವು ಮೂರನ್ನು ಸಮರ್ಪಕವಾಗಿ ಬಳಸಲಾರದಂತ ನಮ್ಮ ಅಧ್ಯಕ್ಷರಾಗಲಿ ಈ ಮೊದಲಿದ್ದಂಥ ಅಧ್ಯಕ್ಷರಾಗಲಿ ಇನ್ನುಳಿದವರು ಯಾರೂ ಇದ್ರ ಕಡೆ ಗಮನ ಹರಿಸಿಲ್ಲ ಅದಕ್ಕೆ ದಯಮಾಡಿ ಏನೈತಲ್ಲ ನಮ್ಗೆ ಈಗ ನಮ್ಮ ಊರಲ್ಲಿ ಕಳಿ ಬಸವೇಶ್ವರ ಜಾತ್ರೆ ಐತಿ ಈ ಜಾತ್ರಾ ಮಹೋತ್ಸವಕ್ಕಾಗಿ ಸಾವಿರಾರು ಭಕ್ತಾದಿಗಳು ಬರ್ತಾರೆ ಅವರಿಗೆ ಕುಡಿಬೇಕಂದ್ರೆ ನೀರಿಲ್ಲ ಅಂದ್ರೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದನ್ನು ಇವರು ನಮ್ಮ ಅಧಿಕಾರಿಗಳಾಗಲಿ ನಮ್ಮ ಮೆಂಬರ್ಗಳಾಗಲಿ ಅರ್ಥ ಮಾಡ್ಕೊಬೇಕು ಯಾಕಂದ್ರೆ ಇವ್ರಿಗೆ ಪದೇ ಪದೇ ಹಿಡಿದು ಹೇಳಕ್ಕೆ ಸಣ್ಣ ಹುಡ್ರಲ್ಲ ಬರ್ರಪ್ಪ ಮಾಡ್ರಿ ಅಂತ ಹೇಳಿದ ಇವತ್ತಿಗೂ ಯಾವನು ನಮ್ಮ ಕಡೆ ಬಂದಿಲ್ಲ ಅದಕ್ಕೆ ದಯಮಾಡಿ ಏನೈತಿಲ್ಲ ಇದು ಇವತ್ತು ಆಗಲಿಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಗ್ರಾಮ ಪಂಚಾಯಿತನ್ನು ಬೀಗ ಹಾಕಿ ಉಗ್ರ ತರೋದು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ ಅದಕ್ಕೆ ನಮ್ಮ ಸಾರ್ವಜನಿಕರೆಲ್ಲರೂ ಕೈಗೂಡಿಸಿದ್ರೆ ಈ ಪಂಚಾಯಿತಿಯಲ್ಲಿಂದ್ರೆ ಅವ್ರನ್ನ ಅಲ್ಲಿಂದ ನೀರು ತರುವಂಥ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾನು ದಯಮಾಡಿ ಅವರಲ್ಲಿ ರಿಕ್ವೆಸ್ಟ್ ಆಗಿ ಕೇಳ್ತಾ ಇದ್ದೀನಿ ಇದನ್ನು ಆಗಿ ಟೆಲಿಕಾಸ್ಟ್ ಮಾಡಿ ಇದನ್ನು ನಮ್ಮ ಇರ್ತಕ್ಕಂತ ಎಮ್ ಎಲ್ ಎ ಅವ್ರಿಗೆ ಸುದ್ದಿ ಮುಟ್ಟಿ ಅವರು ಕೂಡ ಇದ್ರ ಮ್ಯಾಲ ಕ್ರಮ ಕೈಗೊಂಡ್ರೆ ನಮಗೆ ಭಾಳ ಉಪಕಾರ ಮಾಡಿದಂಗೆ ಆಗುತ್ತ ಶಾಸಕರು ನಮ್ಮ ಊರಿಗೆ ಬಂದು ಇದನ್ನೆಲ್ಲ ಸ್ವಲ್ಪ ದುಸ್ಥಿತಿ ನೋಡಿ ಅದಕ್ಕೆ ಏನೈತಿ ಮುಂದಿನ ಕ್ರಮ ಹೇಳಿ ನಾನು ಎಲ್ಲರಲ್ಲಿ ಕೈ ಮುಗಿದು ನನ್ನ ಎರಡು ಮಾತು ಬಹಳಷ್ಟು ದಿನಗಳಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಬಂದಾಗಿ ಭಾಳ ದಿನಗಳಾಯಿತು ಕಡಿ ಗ್ರಾಮದಲ್ಲಿ ಸಾರ್ವಜನಿಕರು ಭಾಳಷ್ಟು ತೊಂದರೆ ಆಗ್ತಾ ಇದೆ ಕಾರಣ ಪಂಚಾಯಿತಿಯವರು ಇದ್ರ ಕಡೆ ಎಷ್ಟು ಸಾರಿ ನಾವು ಅವ್ರಿಗೆ ಮನವಿ ಮಾಡಿದ್ರು ಮೌಖಕ್ಕೆ ಇಲ್ಲ ಅರ್ಜಿ ಕೊಟ್ಟರು ಇಲ್ಲ ಯಾರು ಇದ್ರ ಬಗ್ಗೆ ಭಾಳ ಗಮನ ಹರಿಸೋವಲ್ರು ಅದಕ್ಕೆ ಕಾರಣ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು ಈಗ ಸಾಕಷ್ಟು ಬೇಸಿಗೆ ಇದೆ ಬೇಸಿಗೆ ಕಾಲದಲ್ಲಿ ನೀರಿನ ನೀರಿನ ಆಹಾಕಾರ ಮತ್ತು ಭವನ ಹೆಚ್ಚಾಗಿರೋದ್ರಿಂದ ಮಾನ್ಯ ಶಾಸಕರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ಆದಷ್ಟು ತೀವ್ರಗತಿಯಲ್ಲಿ ಇದನ್ನ ದುರಸ್ತಿಗೊಳಿಸಿ ಸಾರ್ವಜನಿಕರಿಗೆ ನೀರಿನ ಅನುಕೂಲ ಮಾಡಿ ಹೇಳಿ ಹೇಳ್ ಕೇಳ್ಕೊಂಡು ಕರಡಿ ಗ್ರಾಮದಲ್ಲಿ ಸಾಕಷ್ಟು ಬೋರ್ ಬೊರಲು ಕೂಡ ಅವುಗಳನ್ನು ದುರಸ್ತಿ ಮಾಡದೆ ಸಾರ್ವಜನಿಕ ಸಾಕಷ್ಟು ನೀರಿನ ತೊಂದರೆ ಆಗಕತ್ತೈತಿ ಆಮೇಲೆ ಹಳ್ಳ ಕೊಳ್ಳಗಳಲ್ಲಿ ನೀರೆಲ್ಲ ಬತ್ತಿ ಹೋಗ್ಯಾವು ನೀ ಎಲ್ಲ ಸಾರ್ವಜನಿಕರು ಬೋರ್ವೆಲ್ಗಳ ಮೇಲೆ ಅಬ ಏನದು ಅವಲಂಬಿತರಾಗ್ಯಾರ ಕಾರಣ ತಾವುಗಳು ಎಲ್ಲರೂ ಸೇರಿ ಅಧಿಕಾರಿಗಳು ಸೇರಿ ಈ ನೀರಿನ ಸಮಸ್ಯೆಯನ್ನು ಭಗವ ಭಾವನೆಯನ್ನು ನೀಗಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ